ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ವೆಂಕಲಕ್ಷ್ಮಿ ಬ್ಲಾಗ್ ಎಲ್ರಿಗೂ ನಮಸ್ಕಾರ ನೋಡಿ ನಂಗೆ ಕೆಲ್ಸದತ್ರ ಅಲ್ಲೊಂದು ಬರ್ಡೇ ಪಾರ್ಟಿ ಇತ್ತು ವಿಹಾನ್ ಬಲೂನ್ ಬೇಕಂತ ನೋಡಿ ಬಲೂನ್ ಕೊಟ್ಟಿದ್ದಾರೆ ಎಷ್ಟು ದೊಡ್ಡ ಬಲೂನು ವಿಹಾನ್ ನಿಂಗೆ ಚೆನ್ನಾಗಿದೆಯಾ ಮಗನೇ ಈಗ ಬಲೂನ್ ನೋಡಿ ಖುಷಿ ಆಯ್ತಾ ನೋಡಿ ಎಷ್ಟು ಖುಷಿ ಆಗ್ತಿದ್ದೇನೆ ವಿಹಾನು ಬಲೂನ್ಸ್ ನೋಡಿ ನೋಡಿ ಆಟ ಆಡ್ತಾ ಇದ್ದೇನೆ ಬಲೂನ್ ಜೊತೆ ಓಡ್ದಾಗುತ್ತೆ ಚಮ್ಮಿ ನೋಡಿ ಅಲ್ಲಿಂದ ತಗೊಬಂದು ಇಲ್ಲಿ ಆಟ ಆಡ್ತಾ ಇದ್ದೇನೆ ಬಲೂನ್ ಜೊತೆ ವಿಹ್ಯಾನ್ ಬಲೂನ್ ಆಟ ಎಷ್ಟು ಚೆನ್ನಾಗಿ ನಿಲ್ಸದೆ ವಿ ಒಡೆದೋಗುತ್ತೆ ಚಾಮೆ ಹೋಯ್ತು ಅದು ಬಲೂನ್ ಎಷ್ಟು ಚೆನ್ನಾಗಿತ್ತು ಹೋಯ್ತು ಅಲ್ಲ ಅಲ್ಲ ಅಲ್ಲೇ ಇಡು ಹಂಗೆ ಅಲ್ಲಿ ಇಡು ಚೆನ್ನಾಗಿರುತ್ತಲ್ಲ ಎತ್ಕೊಂಡೋಗಿಡು ಅಲ್ಲಿ ಎತ್ಕೊಂಡೋಗಿ ಎಷ್ಟು ಚೆನ್ನಾಗಿತ್ತು ವಿಹಾ ನೀವು ಈಗ ಒಂದು ಸೆಕೆಂಡಲ್ಲಿ ಒಡೆದಾಕ್ಬಿಟ್ಟೆ ನೀನು ಹಾಂ ಹಾಂ ಅಲ್ಲಿ ಎತ್ಕೊಂಡೋಗಿಡೋ ಅಲ್ಲಿ ಟಿ ವಿ ಹತ್ರ ಚೆನ್ನಾಗಿರುತ್ತೆ ನೀನು ಇಡಪ್ಪ ಅಲ್ಲಿ ಸುಮ್ಮನೆ ಹೋಗಿ ಎತ್ಕೊಂಡೋಗಿಡೋ ಹೋಗಿ ಬೇಗ ಊಟ ಮಾಡಿಸಿ ನೀವು ಹಾಂ

ಹೊಡೆದೋಕೆ ಅಲ್ಲೇ ಇಡ್ಬಾ ಚಮ್ಮಿ ಚೆನ್ನಾಗಿದೆ ಬಾ ಅಲ್ಲೇ ಇಡ್ಬಾ ಅಲ್ಲಿ ಅಲ್ಲಿಡ್ಬಾ ಚೆನ್ನಾಗಿದೆ ಅಲ್ಲಿ ಚೆನ್ನಾಗಿಲ್ಲ ವಿಹಾ ಅಲ್ಲೇ ಇಡ್ಬಾ ಚೆನ್ನಾಗಿದೆ ಚೆನ್ನಾಗಿರೋದು ಹೊಡೆದಾಕ್ಬಿಟ್ಟೆ ವಿಹಾ ನೀನು ಚೆನ್ನಾಗಿರೋದು ಹೋಯ್ತು ಅವನು ಹಾಳು ಮಾಡಿಬಿಟ್ಟೆ ನೀನು ಸುಮ್ಮನೆ ಅಲ್ಲಿಂದ ತಗೊಬಂದು ವೇಸ್ಟ್ ಮಾಡಿದೆ ನಾನು ಊಟ ಮಾಡಿಸ್ಲಾ ಇವಾಗ ನಾನು ನಿಂಗೆ ಬಾ ಬಿಟ್ಟು ರೂಮಲ್ಲಿ ಕೋಲ್ ಹೊಡೆದ್ರೆ ಅವಾಗ ನೀನೇ ಕೂತ್ಕೊಂಡು ತಿಂತೀಯ ಬ ಊಟ ಬಾ మంత్రి పదవి కోసం డై వేసుకోకుండా ఉన్నారా రేపే వచ్చి తాతయ్యతో మాట్లాడు వస్తాను వర్షం పిరుస్తా ఏంటి మంచి జరిగేటప్పుడు ఒక ఒకదాని మీద ఒకటి జరుగుతారా హోటల్ నెంబర్ ఎత్త पोलिस बंदोबस्त सह अयो भाई पड़ता है रबाब है बेग बात नहीं बा बात क्या है ना भाई वाह आई ना मेन चोर ना पोलिस ले आओ नो कोई नल में वार लो ची दे टाइम नहीं इंस्पेक्शन से आगे वहीं भी प्लीज बेग नहीं అతని సంకేతం బ ఈ సంవత్సరం అయినా కూడా ఈ डैम గేమిక్లాజ్ స్ట్రాంగ్ గా ఉంటుందని చెప్పి రిపోర్ట్ రాసి గవర్నమెంట్ స్టాంప్ వేసి సంతకం చేసి స్కాన్ చేసి గుళ్ళో పడేసి పోయారు నేను గుల్లో కేనపురు అక్కడన్నీ పాతగా ఉన్నాయి కానీ ఈ రుద్రాక్ష మాత్రం కొత్తగా ఉంది ఇ쁘డి కొత్తదే ఈ పాత डैमని కాపాడడానికి వచ్చింది ల్లి విహాన్ ఎల్లీద్యా విహాన్ హలక్ విహాన్ नोट दे किटकी तगलो तले